ನಾನ್ ಬರೋವರೆಗೂ ಮಾತ್ರ ಬೇರೆಯವ್ರವ. ನಾ ಬಂದ್ಮೇಲೆ ನಂದೇ ಅವ, ನಂದೇ ಅವ, ನಂದೇ ಅವ. ಏ, ಎಲ್ರು ಕೇಳಿಸ್ಕೊಳ್ಳಿ. ನನ್ನ ಹೆಸರು ಊಲಿ, ತಲ್ಕೆಟ್ರೆ ಈಲಿ. ಚಡ್ಗಿ ನಕ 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 ಚಡ್ಗಿ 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 ಚಡ್ಗಿ. ನಾನ್ ಕುಡಿಯೋ ಚಾಯ್ಸು, ತಿಂತೀನಿ ಚಾಪ್ಸು. ಚಡ್ಗಿ ನಕ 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 ಚಡ್ಗಿ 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 ಚಡ್ಗಿ. ಕಾಸಿದ್ದನ್ ಬಾಸು, ಇಲ್ಲ ಅಂದ್ರೆ ವೇಸ್ಟು. ಚಡ್ಗಿ ನಕ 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 ಚಡ್ಗಿ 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 ಚಡ್ಗಿ. ಏಯ್ ಏಯ್. ಹಲೋ, ಬೀಗ್ರೂಟಿಗೆ ಬಂದೀನಿ, ಬೀಗ್ರೂಟಕ್ಕೆ. ಏ, ಕಟ್ ಮಾಡ ಬಾಡ್ತೀನಿ ಇವಾಗ ಫೋನ್ ಬೇರೆ. ಏಯ್, ನಾನ್ ಗಂಡನ್ ಕಡೆಯವರು ಫುಲ್ಲು ಅವ. ಸರಿಯಾಗಿ ಕೇಳಿಸ್ಕೋ ಬಾವ, ನಂಗೊಂದು ಗುಂಟ್ ಮೂಳೆ ಬೇಕು, ಹುಡುಕ್ಬಿಟ್ಟಾಕು. ಆ ಮುಖ ನೋಡ್ತೀಯ? ನಾವು ಕನ್ಪುರದವರು, ಕಬಾಬ್ ನೋಡಾಕು. ಆ? ಏ ಆ? ಏಯ್, ನಾಳೆ ನಮ್ಮೂರಲ್ಲಿ ನಾಲ್ಕು ಮರಿ ಕಡ್ದು ತಿಥಿ ಮಾಡ್ತೀವಿ. ನಮ್ಮೂರ್ ಸೆಡ್ಡಕ್ ಬಾ, ನೋಡ್ಕತೀನಿ. ಸೆಡ್ಡಕ್ ಬಾ, ನೋಡ್ಕತೀನಿ. ಆ? ಅಲ್ಲೇ ಎಣ್ಣೆ ನೋಡ್ಕತೀನಿ ಅಂದೆ. ಆ ಒಡಗಿಡಕ್ ಬರ್ಬೇಡ. ಏಯ್, ಫುಲ್ ಬಾಟ್ಲಿ ಎಣ್ಣೆ ನೋಡ್ಕತೀನಿ ಕಲ. ಏ, ಒಡಿ ಬರ್ಬಾ. ಏ ಹೋಗ, ಹೊಡಿಕ ಬರ್ತಾರ. ನೀನ್ ಬಾಡು ಬೇಡ, ನೀನ್ ರಾಡು ಬೇಡ, ಹೋಗ.